ಹರೇ ಕೃಷ್ಣ. ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಯೋಗಿನಿ ಏಕಾದಶಿ. ಈ ಏಕಾದಶಿ ವ್ರತ ಮಾಡುವುದರಿಂದ ಸರ್ವವ್ರತಗಳ ಪುಣ್ಯಸಾರವನ್ನು ಪ್ರದಾನ ಮಾಡುತ್ತದೆ. 88,000 ಬ್ರಾಹ್ಮಣರಿಗೆ ಭೋಜನ ಹಾಕಿಸಿದ ಪುಣ್ಯ ಈ ಏಕಾದಶಿಯಂದು ಉಪವಾಸ ಮಾಡುವುದರಿಂದ ಬರುತ್ತದೆ. ಈ ವ್ರತದಿಂದ ಎಂತಹ ಶಾಪವಿದ್ದರೂ ಪರಿಹಾರ ಆಗುತ್ತದೆ. ಹಿರಿಯರು, ಗುರುಗಳು ಮನಸ್ಸಿನಿಂದ ನೊಂದುಕೊಂಡಿರುವ ಪಾಪವಿದ್ದರೂ ಸಹ ಪರಿಹಾರವಾಗುತ್ತದೆ. ವಿಷ್ಣು ಮಾತ್ರವಲ್ಲದೆ ಬೇರೆ ಯಾವ ದೇವತೆಗಳಿಗೂ ಏನಾದರೂ ನಮ್ಮಿಂದ ತಪ್ಪಾಗಿದ್ದರೆ ಅಂತಹ ದೋಷಗಳು ದೂರವಾಗುತ್ತದೆ. ಸಕಲ ದೇವತೆಗಳಿಗೂ ತೃಪ್ತಿಯಾಗುತ್ತದೆ. ಯಾರು ಈ ಯೋಗಿನಿ ಏಕಾದಶಿ ವ್ರತ ಮಾಡುತ್ತಾರೋ ಅಂತಹವರ ಈ ಸಂಸಾರವೆಂಬ ಭವಸಾಗರದಿಂದ ಪಾರಾಗಲು ಈ ಏಕಾದಶಿ ವ್ರತ ದೋಣಿ ಇದ್ದಂತೆ. ಪದ್ಮಪುರಾಣದಲ್ಲಿ ತಿಳಿಸಲಾದ ಶ್ರೀಕೃಷ್ಣನು ಧರ್ಮರಾಜನಿಗೆ ತಿಳಿಸಿದಂತಹ ಈ ಯೋಗಿನಿ ಏಕಾದಶಿಯ ವ್ರತಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದೆ ಮಹಾಶಿವಭಕ್ತನಾದ ಕುಬೇರನು ಐಶ್ವರ್ಯದ ಒಡೆಯನಾಗಿ ಪರಮೇಶ್ವರನನ್ನು ಪ್ರತಿದಿನ ತಪ್ಪದೆ ಭಕ್ತಿಭಾವಗಳಿಂದ ಶಿವನಿಗೆ ಅಭಿಷೇಕ, ಪೂಜೆ, ದೀಪಾರಾಧನೆ ಮಾಡಿ ನಾನಾ ವಿಧವಾದ ಸ್ತೋತ್ರಗಳಿಂದ ಆರಾಧಿಸುತ್ತಿದ್ದ. ಪೂಜೆಗಾಗಿ ನಾನಾ ವಿಧವಾದ ಪರಿಮಳಯುಕ್ತ ಹೂವುಗಳನ್ನು ತರಲು ಒಬ್ಬ ಸೇವಕನನ್ನು ನೇಮಿಸಿದ್ದ. ಅವನ ಹೆಸರು ಹೇಮಮಾಲಿ. ಅವನು ಪ್ರತಿದಿನ ನಾನಾ ತೋಟಗಳಿಗೆ ಹೋಗಿ ವಿವಿಧ ಜಾತಿಯ ಹೂವುಗಳನ್ನು ತಂದು ಕುಬೇರನ ಪೂಜಾ ಸಮಯಕ್ಕೆ ತಲುಪುತ್ತಿದ್ದನು. ಅವನಿಗೆ ಒಬ್ಬ ಸುಂದರ ಪತ್ನಿ ಇದ್ದಳು. ಅವಳು ವಿಶಾಲಾಕ್ಷಿ, ಸಾವಿರ ಅಪ್ಸರೆಯನ್ನು ಮೀರಿಸುವ ಚೆಲುವೆಯಾಗಿದ್ದಳು. ಅವಳ ಮೇಲೆ ಅಪಾರವಾದ ಪ್ರೀತಿ, ಪ್ರೇಮ, ವಾತ್ಸಲ್ಯಗಳಿಂದ ಕೂಡಿದ್ದನು. ಒಂದು ದಿನ ಹೇಮಮಾಲಿಯು ಕುಬೇರನ ಪೂಜೆಗಾಗಿ ಹೂವು ತಂದು ಮನೆಯಲ್ಲಿಟ್ಟು ಪತ್ನಿಯ ಜೊತೆ ಸರಸ ಸಲ್ಲಾಪದಲ್ಲಿ ತೊಡಗಿದನು. ಅವನಿಗೆ ಕಾಲದ ಅರಿವಾಗಲಿಲ್ಲ. ಅಲ್ಲಿ ಕುಬೇರ ಪೂಜೆ ಮುಗಿಯುತ್ತಾ ಬಂದರೂ ಹೇಮಮಾಲಿ ಹೂವನ್ನು ತೆಗೆದುಕೊಂಡು ಹೋಗಲಿಲ್ಲ. ಪತ್ನಿಯ ಜೊತೆ ಸುಖಿಸುತ್ತಿದ್ದ ಕುಬೇರನು ವಿಷಯ ತಿಳಿದು ಹೇಮಮಾಲಿಯ ಮೇಲೆ ಕೋಪಗೊಂಡು, ನೀನು 18 ಬಗೆಯ ಕುಷ್ಠರೋಗದಿಂದ ನರಳು ಮತ್ತು ನಿನ್ನ ಪತ್ನಿಯ ವಿಯೋಗ ಒಂದು ಎಂದು ಶಾಪ ನೀಡಿದನು. ತಕ್ಷಣ ಆ ಹೇಮಮಾಲಿಗೆ ಕುಷ್ಠರೋಗ ತಗುಲಿತು ಮತ್ತು ಪತ್ನಿಯನ್ನು ಕಳೆದುಕೊಂಡು ಕುಬೇರನ ಅಲಕಾಪುರಿಯನ್ನು ಬಿಟ್ಟು ಕಾಡುಮೇಡು ಸುತ್ತಿದನು. ಅನೇಕ ವರ್ಷಗಳ ನಂತರ ಅವನು ಹಿಮಾಲಯದ ಪರ್ವತದಲ್ಲಿರುವ ಮಾರ್ಕಂಡೇಯ ಮುನಿಯನ್ನು ಕಂಡು ತನ್ನ ಕಥೆಯನ್ನು ಹೇಳಿಕೊಂಡು ತನ್ನನ್ನು ಈ ಪಾಪಕೂಪದಿಂದ ಹೊರತರುವಂತೆ ಮಾಡಿ ಎಂದು ಬೇಡಿಕೊಂಡನು. ಸಜ್ಜನರ ಮನಸ್ಸು ಬೇರೆಯವರಿಗೆ ಉಪಕಾರ ಮಾಡಲು ಬಯಸುವಂತೆ ಮಾರ್ಕಂಡೇಯ ಮುನಿಯು ಇವನ ಪಾಪವನ್ನು ಕಳೆಯಲು ಆಷಾಢ ಕೃಷ್ಣ ಪಕ್ಷದ ಈ ಯೋಗಿನಿ ಏಕಾದಶಿ ವ್ರತವನ್ನು ಮಾಡಲು ಹೇಳಿದರು. ಅದರಂತೆ ಶ್ರದ್ಧಾಭಕ್ತಿಯಿಂದ ಈ ವ್ರತವನ್ನು ಹೇಮಮಾಲಿ ಮಾಡಿ ಪಾಪಗಳನ್ನು ಕಳೆದು ಮತ್ತೆ ದಿವ್ಯವಾದ ಶರೀರ ಹೊಂದಿದನು ಎಂದು ಕೃಷ್ಣನು ಧರ್ಮರಾಜನಿಗೆ ತಿಳಿಸಿದನು. ಇಂತಹ ಯೋಗಿನಿ ಏಕಾದಶಿಯ ಆಚರಣೆ ಜೂನ್ 21 ಶನಿವಾರ ಅಂದು ಪೂರ್ಣ ಉಪವಾಸ, ಜೂನ್ 22 ಭಾನುವಾರ ದ್ವಾದಶಿ ಆಚರಣೆ. ಪಾರಣೆ ಸಮಯ 6:42 ನಂತರ. ಈ ಏಕಾದಶಿ ವ್ರತಫಲವನ್ನು ವಾಮನರೂಪಿ ಭಗವಂತನಿಗೆ ಅರ್ಪಿಸಿ 6:42 ನಂತರ ವ್ರತಾಂಗ ಭೋಜನ ಮಾಡಬೇಕು. ಧನ್ಯವಾದಗಳು.